ಮಿನಿಟ್ಸಲ್ಲಿ ಎಲ್ಲದನ್ನು ಅರೇಂಜ್ ಮಾಡೋದು. ನಿನ್ನೆ ಇದು ತುಂಬ ಉತ್ಪನ್ನ ಆಗ್ತಾ ಇದೆ. ನಾಳೆ ಬೆಳಗ್ಗೆ ನೀವು ಸುಮ್ಮನೆ ವಿರುದ್ಧ ಸ್ಟ್ರೈಕ್ ಮಾಡೋದು ಇದೆಲ್ಲ ಆಗ್ತಾ ಇದೆ. ಪಬ್ಲಿಕ್ ರೊಚ್ಚಿಗೆದ್ದಿದ್ದಾರೆ, ಸ್ಟೂಡೆಂಟ್ಸು, ಟೀಚರ್ಸು ಇವರೆಲ್ಲ. ಇದಕ್ಕೆ ಅವಕಾಶನ ಮಾಡಬೇಡಿ. ಅವ್ನು ನೋಡಿ, 8 ಗಂಟೆಗೆ ಇಲ್ಲಿ ಇರಬೇಕಯ್ಯ, ಬಸ್ 8 ಗಂಟೆ ಬಿಡ್ತೀವಿ ಅಂತ ನಿನ್ನೆ ಪ್ರಾಮಿಸ್ ಮಾಡಿದ್ದಾರೆ. ಈಗ ಸ್ಟೂಡೆಂಟ್ಸ್ಗಳು ಇವರೆಲ್ಲ ಕಾಯ್ತಾ ಇದ್ದಾರೆ. ನಾನು ಆನ್ ಸ್ಪಾಟಲ್ಲಿ ಇದ್ದೀನಿ ಬಸ್ ಸ್ಟ್ಯಾಂಡಲ್ಲಿ.
8:10.
ಇನ್ನೂ ಬಸ್ ಬಂದಿಲ್ಲ. ಏನು ಮಾಡ್ಬೇಕು ಈಗ? ಅವರು ಹೋಗಿ ಲೆಕ್ಚರರ್ಸ್ಗಳು ಪಾಠ ಹೆಂಗೆ ಮಾಡಬೇಕು? ಸ್ಟೂಡೆಂಟ್ಸ್ಗಳು ಹೋಗಿ ಕ್ಲಾಸ್ ಹೆಂಗೆ ಅಟೆಂಡ್ ಮಾಡಬೇಕು? ಯಾಕೆ ಈ ಥರ ಎಕ್ಸಾಮ್ಗಳಿದೆ? ಈಗಲೇ ಇಮ್ಮಿಡಿಯೇಟಾಗಿ ಅವ್ನು ನೋಟಿಸ್ ಸರ್ವ್ ಮಾಡಿ ಆಮೇಲೆ ಹೇಳ್ತಾರಂತೆ.
ಈಗಲೇ ಬಸ್ ಈಗಲೇ ಬರಬೇಕು.
ಇಲ್ಲಿ ಟೀಚರ್ಸ್ಗಳ ಮೇಲೆ ಇವ್ರ ಮೇಲೆ ಬಂದು ಮಾತಾಡೋದನ್ನ ತುಂಬ ಅವಿವೇಕತನದಲ್ಲಿ ಮಾತಾಡ್ತಾರಂತೆ. ಏನು ಮಾಡ್ತಾರೆ, ಎಂತ ಮಾಡ್ತಾರೆ?
ಏಕವಚನ ಮಾತಾಡ್ತಾರೆ, ಏಕವಚನ.
MLA ನಿಮ್ಮ ಮಾವನ ಅಂತಾರಂತೆ.
ಹಾಂ,
ಏನೋ ಅವನು ಇಲ್ಲಿ ಏನು ದನ ಕಾಯಕ್ಕಿದಾರೆ, ಏನು ಕೆಲಸ ಮಾಡಕ್ಕಿದಾರೆ ಕೇಳಿ. ಉಡಾಪೆ ಇರೋ ಅಂಥವ್ರನ್ನ ತೆಗೀರಿ ನೀವು ಫಸ್ಟು. ಇಮಿಡಿಯೇಟಾಗಿ ಅವ್ನಿಗೊಂದು ನೋಟಿಸ್ ಸರ್ವ್ ಮಾಡಿ ಹೇಳ್ತೀನಿ. ಎಲ್ಲಪ್ಪ ಬಸ್ ಬಂತೇನೆ?
ಬಸ್ ಇಲ್ಲ, ಬಸ್ ಬಂದಿಲ್ಲ.
ಆದರೆ ಅದು ಇಂಪ್ಲಿಮೆಂಟ್ ಆಗಬೇಕಷ್ಟೇ. ನಾವು ಪ್ರತಿಭಟನೆ ಮಾಡಿ ಏನು ಸಾಧಿಸ್ಬೇಕಾಗಿಲ್ಲ. ನಮ್ಗೆ ಅನುಕೂಲ ಆಗಬೇಕು, ನಮ್ಮ ಸ್ಟೂಡೆಂಟ್ಸಿಗೆ ಅನುಕೂಲ ಆಗಬೇಕಷ್ಟೇ. Thank you.
ಈಗ ಸರ್ಗೆ ಏನು ಹೇಳ್ತೀರಾ?
ನಮ್ಗೆ ಹೆಲ್ಪ್ ಮಾಡಿದ್ದಕ್ಕೆ ನಿಮಗೂ thanks sir, ನಿಮಗೂ thank you.